Hi friends, welcome to Kannada moral stories. ನನ್ನನ್ನು ಎಷ್ಟೋ ಪ್ರೀತಿಸ್ತಾ ಇದ್ದ ನನ್ನ ಗಂಡ ನಾನು ಸತ್ತು ಹೋಗಿದ್ದೇನೆ ಅಂದುಕೊಂಡು ಯಾರಿಗೋ ಫೋನ್ ಮಾಡಿ ನನ್ನ ಸಾವಿನ ಬಗ್ಗೆ ವಿವರಿಸ್ತಾ ಇದ್ದ. ಫೋನಿನಲ್ಲಿ ಅವರ ಮಾತುಗಳನ್ನು ಕೇಳಿ ನನಗೆ ತುಂಬ ಭಯ ಮತ್ತು ಗಾಬರಿಯಾಗಿತ್ತು. ನಾನು ಬದುಕಿದ್ದೇನೆ ಎಂದು ಒಂದು ವೇಳೆ ಇವರಿಗೇನಾದರೂ ಗೊತ್ತಾದರೆ ಇವರುಗಳು ನನ್ನನ್ನು ಖಂಡಿತ. ನನ್ನ ಹೆಸರು ದೀಪಾ. ನಾನು ಡಾಕ್ಟರ್, ಸರ್ಕಾರಿ ಆಸ್ಪತ್ರೆಯಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಸುಮಾರು 9 ತಿಂಗಳ ಹಿಂದೆ ಎರಡು ಕುಟುಂಬದವರು ಒಪ್ಪಿ ನಮ್ಮ ಮದುವೆಯನ್ನು ತುಂಬ ಗ್ರ್ಯಾಂಡ್ ಆಗಿ ಮಾಡಿದ್ರು. ಮದುವೆಯಾದ ನಂತರ ನಾನು ಮತ್ತು ಅಭಿಷೇಕ್ ಒಂದು ಫ್ಲ್ಯಾಟ್ನಲ್ಲಿ ವಾಸಿಸ್ತಾ ಇದ್ವಿ. ನಾನು ಮತ್ತು ಅಭಿಷೇಕ್ ತುಂಬ ಸಂತೋಷವಾಗಿದ್ವಿ. ಅಭಿಷೇಕ್ ಕೂಡ ಒಬ್ಬ ಡಾಕ್ಟರ್ ಆಗಿದ್ರು ಮತ್ತು ನಾವಿಬ್ಬರು ಒಂದೇ ಹಾಸ್ಪಿಟಲ್ನಲ್ಲಿ ಕೆಲಸ ಕೂಡ ಮಾಡ್ತಾ ಇದ್ವಿ. ಹಾಸ್ಪಿಟಲ್ನಲ್ಲಿ ಇಬ್ಬರಿಗೂ ಒಳ್ಳೆಯ ಹೆಸರಿತ್ತು. ನೈಟ್ ಡ್ಯೂಟಿ ಇಲ್ಲದ ದಿನ ನಾವಿಬ್ಬರು ಮನೆಯಲ್ಲಿ ಒಟ್ಟಿಗೆ ಕುಳಿತು ಊಟ ಮಾಡುವುದು, ಆಗಾಗ ಶಾಪಿಂಗ್ಗೆ ಕೂಡ ಹೋಗುವುದು, ಸಿನಿಮಾ ನೋಡುವುದು, ಈ ರೀತಿ ಒಟ್ಟಿಗೆ ಒಳ್ಳೆಯ ಸಮಯವನ್ನು ಕಳೀತಾ ಇದ್ವಿ. ಅಭಿಷೇಕ್ ನನಗಾಗಿ ಪ್ರತಿದಿನ ಹೂಗಳನ್ನು ಮತ್ತು ಸ್ವೀಟ್ಗಳನ್ನು ಕೂಡ ತರ್ತಾ ಇದ್ರು. ಗಂಡ ತೋರಿಸುತ್ತಿದ್ದ ಪ್ರೀತಿ ಮತ್ತು ಕಾಳಜಿಯನ್ನು ನೋಡಿ ನಾನು ಅವರನ್ನು ತುಂಬಾ ಪ್ರೀತಿಸ್ತಾ ಇದ್ದೆ. ನಾನು ನನ್ನ ಗಂಡನನ್ನು ತುಂಬಾ ಪ್ರೀತಿಯಿಂದ ನೋಡ್ಕೊಳ್ತಾ ಇದ್ದೆ. ಒಂದು ದಿನ ನಾನು ಹೇಳ್ದೆ, ಅಭಿ, ನಾವಿಬ್ರು ಡಾಕ್ಟರ್ಸ್, ನಮಗೆ ನಮ್ಮ ಆರೋಗ್ಯದ ಬಗ್ಗೆ ಸ್ವಲ್ಪ ಗಮನ ಕೂಡ ಇರಬೇಕು. ನೀವು ಈ ರೀತಿ ಪ್ರತಿದಿನ ಹೊರಗಿನಿಂದ ಯಾವುದಾದರೂ ಸಿಹಿ ತಿಂಡಿ ತರ್ತಾನೆ ಇರ್ತೀರಾ, ಇದೆಲ್ಲ ಆರೋಗ್ಯಕ್ಕೆ ಒಳ್ಳೆಯದಲ್ಲ. ನಾನು ಹೆಚ್ಚಾಗಿ ಸಿಹಿ ತಿಂಡಿ ತಿನ್ನೋದು ಇಲ್ಲ. ಪ್ಲೀಸ್ ನೀವು ಯಾವಾಗಾದರೂ ಅಪರೂಪಕ್ಕೆ ಸ್ವೀಟನ್ನು ತೆಗೆದುಕೊಂಡು ಬನ್ನಿ, ಆದರೆ ಪ್ರತಿದಿನ ಮಾತ್ರ ತರಬೇಡಿ ಎಂದು ಹೇಳಿದ್ದೆ. ಆಗಿನಿಂದ ಸಮಯ ಸಿಕ್ಕಾಗಿಲ್ಲ ಅಭಿಷೇಕ್ ಸ್ವತಃ ಅವನೇ ತನ್ನ ಕೈಯಿಂದ ಏನನ್ನಾದರೂ ಸ್ವೀಟ್ ತಯಾರಿಸಿ ತುಂಬ ಪ್ರೀತಿಯಿಂದ ನನಗೆ ತಿನ್ನಿಸ್ತಾ ಇದ್ದ. ನಾವಿಬ್ಬರು ಸಾಮಾನ್ಯವಾಗಿ ಹಾಸ್ಪಿಟಲ್ನ ಮಾತುಗಳನ್ನು ಮನೆಯಲ್ಲಿ ಮಾತಾಡ್ಕೊಳ್ತಾ ಇರಲಿಲ್ಲ. ಆದರೆ ಕೆಲವೊಮ್ಮೆ ಯಾವುದಾದರೂ ಸ್ಪೆಷಲ್ ಕೇಸುಗಳು ಬಂದರೆ ರೋಗಿಗಳ ಬಗ್ಗೆ ಇಬ್ಬರು ಕುಳಿತುಕೊಂಡು ಮಾತನಾಡಿ ಅವರಿಗೆ ಯಾವ ರೀತಿ ಚಿಕಿತ್ಸೆ ಕೊಟ್ಟರೆ ಸೂಕ್ತವಾಗಿರುತ್ತದೆ ಎಂದು ಚರ್ಚಿಸ್ಕೊಳ್ತಾ ಇದ್ವಿ. ಯಾಕೋ ಇತ್ತೀಚೆಗೆ ನನಗೆ ಆಗಾಗ ಹುಷಾರಿಲ್ಲದೆ ಆಗ್ತಾ ಇತ್ತು. ಆ ದಿನ ಕೂಡ ನಾನು ಕೆಲಸಕ್ಕೆ ರಜೆ ಹಾಕಿದ್ದೆ, ಹುಷಾರಿರ್ಲಿಲ್ಲ ಅಂತ. ಸಾಯಂಕಾಲ ಹಾಸ್ಪಿಟಲ್ನಿಂದ ಮನೆಗೆ ಬಂದ ಅಭಿಷೇಕ್ ನನ್ನನ್ನು ನೋಡಿ, ಏನಾಯ್ತು ದೀಪಾ, ಬೆಳಿಗ್ಗೆ ಹಾಸ್ಪಿಟಲ್ಗೂ ಬರಲಿಲ್ಲ, ಯಾಕೆ ಈ ರೀತಿ ಮಲಗಿದ್ದೀಯಾ ಎಂದು ಎಷ್ಟೋ ಪ್ರೀತಿಯಿಂದ ನನ್ನ ಬಳಿ ಕುಳಿತುಕೊಂಡು ಮಾತನಾಡುತ್ತಾ ನನ್ನನ್ನು ಚೆಕ್ ಮಾಡಿದ್ದ. ಅಭಿ, ನನಗೆ ತುಂಬಾ ಸುಸ್ತಾಗ್ತಾ ಇದೆ, ಲೈಟಾಗಿ ಜ್ವರ ಕೂಡ ಇದೆ, ಆದ್ದರಿಂದಲೇ ಈಗ ನನಗೆ ಊಟ ಕೂಡ ಬೇಡ, ನಾನು ಹಾಗೆಯೇ ಮಲ್ಕೊಳ್ತೀನಿ, ನೀವು ಊಟ ಮಾಡಿ ಮಲಗಿ ಅಂತ ಹೇಳಿದೆ. ಅಭಿಷೇಕ್ ನನ್ನ ಹಣೆಯನ್ನು ಮುಟ್ಟಿ ನೋಡಿ, ದೀಪಾ, ಜ್ವರ ಏನೂ ಇಲ್ಲ, ನಾನು ನಿನಗಾಗಿ ತಿನ್ನಲು ಏನನ್ನಾದರೂ ಮಾಡಿಕೊಂಡು ಬರ್ತೀನಿ, ರಾತ್ರಿಯಲ್ಲಿ ಹಾಗೆಯೇ ಬರೀ ಹೊಟ್ಟೆಯಲ್ಲಿ ಮಲಗಬಾರ್ದು ಅಂತ ಹೇಳ್ದ.
ಅವನು ಪ್ರೀತಿಯಿಂದ ನನ್ನ ಪಕ್ಕದಲ್ಲಿ ಕುಳಿತುಕೊಂಡು ನನಗಾಗಿ ತಾನು ತಯಾರಿಸಿದ ಸಿಹಿ ಶಾವಿಗೆಯನ್ನು ತಿನ್ನಿಸತೊಡಗಿದ. ಗಂಡನ ಪ್ರೀತಿ ಮತ್ತು ಕಾಳಜಿ ನನಗೆ ತುಂಬಾ ಇಷ್ಟವಾಗಿತ್ತು. ಮಾರನೇ ದಿನ ಕೂಡ ನಾನು ಕೆಲಸಕ್ಕೆ ರಜೆ ಹಾಕಿ ಹಾಗೆಯೇ ಮಲಗಿಕೊಂಡಿದ್ದೆ. ಅಭಿಷೇಕ್ ಈಗ ನನ್ನನ್ನು ನೋಡಿ ಸ್ವಲ್ಪ ಗಾಬರಿ ಪಟ್ಕೊಂಡಂಗಿತ್ತು. ಜ್ವರ ಇಲ್ಲ, ಆದ್ರೆ ಯಾಕೆ ನೀನು ಇಷ್ಟೊಂದು ಸುಸ್ತಾಗಿ ಕಾಣ್ತಾ ಇದೀಯಾ ದೀಪಾ? ಒಮ್ಮೆ ನೀನು ಪ್ರೆಗ್ನೆನ್ಸಿ ಟೆಸ್ಟ್ ಮಾಡಿಕೋ ಅಂತ ಹೇಳ್ದ. ಇಲ್ಲ ಇಲ್ಲ, ಆ ರೀತಿ ಏನೂ ಇಲ್ಲ ರೀ ಅಂತ ನಾನು ಬೇಸರವಾಗಿ ಹೇಳಿದೆ. ಆದ್ರೆ ಅಭಿಷೇಕ್ ಮಾತ್ರ ಖಂಡಿತ ನನ್ನ ಹೆಂಡತಿ ಗರ್ಭಿಣಿಯಾಗಿರಬಹುದೇನೋ ಅಂತ ಯೋಚಿಸ್ತಾ ಇದ್ದ. ಆಗ ಅವನು ಹೇಳಿದ್ದ, ಪ್ಲೀಸ್ ದೀಪಾ, ಒಮ್ಮೆ ಟೆಸ್ಟ್ ಮಾಡಿಕೋ, ನನ್ನ ಸಮಾಧಾನಕ್ಕಾಗಿ ಆದರೂ ಮಾಡ್ಕೋ ಅಂತ. ಇಲ್ಲ, ಬೇಡ ಬೇಡ ಎಂದು ನಾನು ಪದೇ ಪದೇ ನಿರಾಕರಿಸ್ತಾ ಇದ್ದೆ. ನನಗೆ ತುಂಬಾ ಮುಜುಗರವಾಗ್ತಾ ಇತ್ತು. ನನ್ನ ಮುಖದಲ್ಲಿ ಒಂದು ರೀತಿಯ ಗಾಬರಿ, ಬೇಸರ ಕೂಡ ಸ್ಪಷ್ಟವಾಗಿ ಕಾಣ್ತಾ ಇತ್ತು. ಅಭಿಷೇಕ್ ಈಗ ಬೇಸರವಾಗಿ ಕೇಳ್ತಾನೆ, ಇಷ್ಟಕ್ಕೂ ನಿನ್ನ ಪ್ರಾಬ್ಲಮ್ ಆದ್ರೂ ಏನು, ನೀನು ಯಾಕೆ ಟೆಸ್ಟ್ ಮಾಡಿಸ್ಕೊಳ್ತಾ ಇಲ್ಲ ಅಂತ ಹೇಳ್ತಾ ಇದೀಯಾ? ಆಗ ನಾನು ನಿಧಾನವಾಗಿ ಹೇಳ್ದೆ, ಅಭಿ, ನಾನು ಮೊದಲೇ ಆ ಟೆಸ್ಟನ್ನು ಮಾಡ್ಕೊಂಡಿದ್ದೀನಿ, ಆದರೆ ಅದು ನೆಗೆಟಿವ್ ತೋರಿಸ್ತು. ಈ ವಿಷಯ ನಿಮಗೆ ತಿಳಿದರೆ ನೀವು ಬೇಜಾರು ಮಾಡ್ಕೊಳ್ತೀರಾ ಅಂತ ನಾನು ನಿಮಗೆ ಏನೂ ಹೇಳಲಿಲ್ಲ. ಅಭಿಷೇಕ್ ಈಗ ನನ್ನನ್ನು ತಬ್ಬಿಕೊಂಡು, ಪರವಾಗಿಲ್ಲ ಬಿಡು ದೀಪಾ, ನೀನು ಬೇಜಾರು ಮಾಡ್ಕೋಬೇಡ, ಟೈಮ್ ಬಂದಾಗ ಎಲ್ಲ ಅದೇ ಸರಿ ಹೋಗುತ್ತದೆ ಅಂತ ಹೇಳ್ತಾ ಇದ್ದ. ಆದರೆ ನನಗೆ ಮಾತ್ರ ನಾನು ಬೇಗ ಗರ್ಭಿಣಿಯಾಗಬೇಕು ಅಂತ ತುಂಬಾ ಕನಸು ಕಾಣ್ತಾ ಇದ್ದೆ. ಮಾರನೆಯ ದಿನ ನಾನು ಇನ್ನೂ ಮಲಗೇ ಇದ್ದೆ. ಈ ದಿನ ಕೂಡ ಅಭಿಷೇಕ್ ನನಗಾಗಿ ತುಂಬಾ ಪ್ರೀತಿಯಿಂದ ತಿಂಡಿಯನ್ನು ರೆಡಿ ಮಾಡಿ ತಿನ್ನಿಸ್ದ. ತಿಂದ ನಂತರ ನಾನು ಮತ್ತೆ ಮತ್ತಾಗಿ ಹಾಗೆ ಮಲಗಿಬಿಟ್ಟಿದ್ದೆ. ಅಭಿಷೇಕ್ ಕೆಲಸಕ್ಕೆ ಹೊರಟು ಹೋದ. ಸಾಯಂಕಾಲ ನಾನು ಎದ್ದಾಗ ನನಗೆ ತಲೆನೋವು, ವಾಂತಿ, ಸುಸ್ತು ಜಾಸ್ತಿ ಆಗ್ಬಿಟ್ಟಿತ್ತು. ಆದರೆ ಅಭಿಷೇಕ್ ಮಾತ್ರ ನನ್ನನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋಗಲಿಲ್ಲ. ಯಾಕೆಂದ್ರೆ ಅವನೇ ಖುದ್ದು ಡಾಕ್ಟರ್ ಆಗಿದ್ದರಿಂದ ಅವನು ಮನೆಯಲ್ಲೇ ನನಗೆ ಔಷಧಿಯನ್ನು ಕೊಡ್ತಾ ಇದ್ದ. ಆದರೆ ನನ್ನ ಆರೋಗ್ಯ ಸ್ವಲ್ಪ ಕೂಡ ಸರಿ ಹೋಗಲಿಲ್ಲ. ಇನ್ನು ನನ್ನ ಆರೋಗ್ಯ ಕೆಡ್ತಾನೇ ಇತ್ತು. ಊಟ ತಿಂದಾಗೆಲ್ಲ ನನಗೆ ಸುಸ್ತು, ವಾಂತಿ, ತಲೆ ಸುತ್ತುತ್ತಾ ಇತ್ತು. ಆದ್ದರಿಂದ ಈಗ ನಾನು ಅಭಿಷೇಕ್ ತಿನ್ನಿಸುವ ಊಟವನ್ನು ನಿರಾಕರಿಸಿಬಿಟ್ಟಿದ್ದೆ. ಅವನು ಎಷ್ಟೋ ಪ್ರೀತಿಯಿಂದ ತನ್ನ ಕೈಯಾರೆ ಅಡಿಗೆ ಮಾಡಿ ಸ್ವತಃ ತನ್ನ ಕೈಯಾರೆ ನನಗೆ ತಿನ್ನಿಸ್ತಾ ಇದ್ದ. ಆದರೆ ಈಗ ನಾನು ನಿರಾಕರಿಸುತ್ತಾ ಕೆಲವು ದಿನ ನಾನು ಸಿಹಿ ತಿಂಡಿ ತಿನ್ನಬಾರ್ದು ಅನ್ಕೊಳ್ತಾ ಇದ್ದೀನಿ, ಕೇವಲ ಗಂಜಿ ಕುಡಿತೀನಿ, ಪ್ಲೀಸ್ ನೀವು ನನಗಾಗಿ ಅಡಿಗೆ ಮಾಡಬೇಡಿ ಅಂತ ಹೇಳಿಬಿಟ್ಟೆ. ನನಗೆ ಗೊತ್ತು ಅವ್ರಿಗೆ ಬೇಸರವಾಗುತ್ತೆ ಅಂತ. ಅಭಿಷೇಕ್ ನನಗೆ ಬ್ಲಡ್ ಟೆಸ್ಟ್ ಅನ್ನು ಮಾಡಿಸಿದ್ದ. 2 ದಿನಗಳ ನಂತರ ರಿಪೋರ್ಟ್ ಅನ್ನು ಕೂಡ ತೆಗೆದುಕೊಂಡು ಬಂದ. ಅದರಲ್ಲಿ ವಿಟಮಿನ್ಸ್, ಮಿನರಲ್ಸ್ ತುಂಬಾ ಕಡಿಮೆ ಇದೆ ಮತ್ತು ಬ್ಲಡ್ ಕೌಂಟ್ ಕೂಡ ಕಡಿಮೆ ಇದೆ ಎಂದು ಬರೆಯಲಾಗಿತ್ತು. ಈಗ ಅಭಿಷೇಕ್ ಹೇಳ್ದ, ದೀಪಾ, ನಿನ್ನ ಪರಿಸ್ಥಿತಿ ನೋಡು, ಎಷ್ಟೊಂದು ಕೆಟ್ಟ ಹೋಗಿದೆ, ಆದ್ದರಿಂದ ನಾವು ನಾಳೆಯಿಂದಲೇ ಟ್ರೀಟ್ಮೆಂಟ್ ಶುರು ಮಾಡೋಣ ಅಂತ. ನಾನು ಕೂಡ ಸರಿ ಅಂತ ಒಪ್ಕೊಂಡಿದ್ದೆ. ಮಾರನೆಯ ದಿನವೇ ಅಭಿಷೇಕ್ ನನಗೆ ಇಂಜೆಕ್ಷನ್ ಕೊಡಲು ಮುಂದಾದ. ಅವನು ಹೇಳ್ದ, ಇದನ್ನು ಕಂಟಿನ್ಯೂಸ್ ಆಗಿ 15 ದಿನ ತೆಗೆದುಕೋಬೇಕು, ಮಧ್ಯದಲ್ಲಿ ಬಿಡೋ ಹಾಗಿಲ್ಲ ಅಂತ ಹೇಳಿ. ಕೇವಲ 15 ದಿನದಲ್ಲೇ ನಿನ್ನ ಎಲ್ಲ ಸಮಸ್ಯೆ ವಾಸಿಯಾಗುತ್ತದೆ, ನಂತರ ನೀನು ಸಂತೋಷವಾಗಿ ಹಾಯಾಗಿ ಇರಬಹುದು ಅಂತ ಹೇಳ್ದ.
ನನ್ನ ಗಂಡನ ಪ್ರೀತಿಯನ್ನು ನೋಡಿ ನಾನು ತುಂಬಾ ಸಂತೋಷಪಟ್ಟಿದ್ದೆ. ನನ್ನ ಕಣ್ಣುಗಳಲ್ಲಿ ನೀರು ತುಂಬಿ ಬಂದಿತ್ತು. ಈ ಪ್ರಪಂಚದಲ್ಲಿ ನಾನೇ ಅದೃಷ್ಟವಂತೆ ಎಂದು ಭಾವಿಸಿದ್ದೆ. ಅಭಿ ಇಂಜೆಕ್ಷನ್ ತಂದು ನನಗೆ ತೋರಿಸ್ದ. ನಾನು ಒಪ್ಪಿ ಇಂಜೆಕ್ಷನ್ ಅನ್ನು ಹಾಕಿಸ್ಕೊಂಡಿದ್ದೆ. ಇಂಜೆಕ್ಷನ್ ಕೊಟ್ಟ ಕೆಲವೇ ನಿಮಿಷಗಳಲ್ಲಿ ನಾನು ಚೆನ್ನಾಗಿ ಮಲಗಿಬಿಟ್ಟಿದ್ದೆ. ಮಾರನೇ ದಿನ ಬೆಳಿಗ್ಗೆ ಎದ್ದಾಗ ನನಗೆ ತುಂಬಾ ತಲೆನೋವು, ಮೈಕೈ ನೋವು ಜಾಸ್ತಿ ಆಗ್ಬಿಡ್ತು. ಅಭಿ ನನಗೆ ತುಂಬಾ ತೊಂದರೆ ಆಗ್ತಾ ಇದೆ ಅಂತ ಹೇಳಿದೆ. ಆಗ ಅಭಿಷೇಕ್ ಹೇಳ್ತಾನೆ, ಇದರ ಸೈಡ್ ಎಫೆಕ್ಟ್ಸ್ ಇರಬಹುದೇನೋ, ನೀನೇನು ಟೆನ್ಷನ್ ಪಡಬೇಡ ಅಂತ. ಅವನು ಪ್ರತಿದಿನ ರಾತ್ರಿ ಮರೆಯದಂಗೆ ನನಗೆ ಇಂಜೆಕ್ಷನ್ ಕೊಡ್ತಾ ಇದ್ದ. ನನ್ನ ಜೊತೆ ತುಂಬಾ ಪ್ರೀತಿಯಾಗಿ ಮಾತನಾಡ್ತಾ ನನ್ನನ್ನು ತುಂಬಾ ಚೆನ್ನಾಗಿ ನೋಡ್ಕೊಳ್ತಾ ಇದ್ದ. ಆದ್ರೆ ನನಗೆ ಸುಸ್ತು ಮತ್ತು ತಲೆನೋವು ತುಂಬಾ ಜಾಸ್ತಿ ಆಗ್ತಿತ್ತು. ಇಂಜೆಕ್ಷನ್ ಸೈಡ್ ಎಫೆಕ್ಟ್ ಎಂದು ನಾನು ನಂಬಿದ್ದೆ. ಅಭಿಷೇಕ್ ಹೇಳ್ತಾ ಇದ್ದ, ಇದು ತುಂಬಾ ಕಾಸ್ಟ್ಲಿ ಮೆಡಿಸನ್, ಸ್ಪೆಷಲ್ ಆಗಿ ನಿನಗಾಗಿ ನಾನು ಇದನ್ನು ತೆಗೆದುಕೊಂಡು ಬಂದಿದ್ದೇನೆ ಅಂತ. ನನ್ನ ಗಂಡನ ಪ್ರೀತಿಗೆ ನಾನು ತುಂಬಾ ಸಂತೋಷ ಪಡ್ತಿದ್ದೆ. ನಾನೆಂದ್ರೆ ಇವರಿಗೆ ಎಷ್ಟೊಂದು ಇಷ್ಟ ಎಂದು ನಾನು ಆಕಾಶದಲ್ಲೇ ತೇಲಾಡ್ತಾ ಇದ್ದೆ. ಟ್ರೀಟ್ಮೆಂಟ್ ಶುರುವಾಗಿ ಈಗ 5 ದಿನಗಳು ಪೂರ್ತಿಯಾಗಿದ್ವು. ಆದರೆ ಈ ಇಂಜೆಕ್ಷನ್ ನನಗೆ ಯಾವುದೇ ರೀತಿಯ ಸಹಾಯ ಮಾಡ್ತಾ ಇರಲಿಲ್ಲ. ಬದಲಾಗಿ ನನ್ನ ಆರೋಗ್ಯ ದಿನೇ ದಿನೇ ಕ್ಷೀಣಿಸ್ತಾ ಇತ್ತು. ಆ ದಿನ ಕೂಡ ನಾನು ಅಭಿಷೇಕ್ಗೆ ಹೇಳಿದ್ದೆ. ಅವನು ಮಾತ್ರ ಇಂಜೆಕ್ಷನ್ ಸೈಡ್ ಎಫೆಕ್ಟ್ ಆಗಿರುತ್ತದೆ, ನೀನು ಟೆನ್ಷನ್ ಮಾಡ್ಕೋಬೇಡ ಅಂತಾನೆ ಹೇಳ್ತಾ ಇದ್ದ. ನಾನು ಅಂದುಕೊಂಡೆ, 15 ದಿನ ತಾನೇ, ಹೇಗೋ ಒಂದು ಹಾಗೆ ಕಣ್ಣು ಮುಚ್ಕೊಂಡು ಮುಗಿಸ್ಬಿಡೋಣ ಅಂತ ತೀರ್ಮಾನ ಮಾಡ್ಕೊಂಡ್ಬಿಟ್ಟಿದ್ದೆ. ಅಭಿಷೇಕ್ ನನ್ನನ್ನು ತುಂಬಾ ಪ್ರೀತಿಯಿಂದ ನೋಡ್ಕೊಳ್ತಾ ಇದ್ದ. ನನಗೆ ಬೇಕಾದ ಎಲ್ಲವನ್ನು ತನ್ನ ಕೈಯಾರೆ ಮಾಡಿಕೊಡ್ತಾ ಇದ್ದ. ಗಂಡನ ಪ್ರೀತಿಯನ್ನು ನೋಡಿ ಅವನ ಮೇಲೆ ನನಗೆ ಯಾವುದೇ ರೀತಿಯ ಅನುಮಾನ ಕೂಡ ಬರ್ತಿರ್ಲಿಲ್ಲ. ನಾನು ಎಷ್ಟೋ ಅದೃಷ್ಟವಂತೆ, ಎಷ್ಟು ಒಳ್ಳೆಯ ಗಂಡನನ್ನು ಪಡೆದಿದ್ದೇನೆ ಅಂದುಕೊಳ್ತಾ ಇದ್ದೆ. ನಾನು ಇಂಜೆಕ್ಷನ್ ತೆಗೆದುಕೊಳ್ಳುತ್ತಾ ನನ್ನ ಆರೋಗ್ಯ ಇನ್ನೂ ಹದಗೆಡ್ತಾ ಬರ್ತಾ ಇತ್ತು. ನನಗೆ ಇನ್ನೂ ತಲೆನೋವು, ತಲೆ ಸುತ್ತು ಜಾಸ್ತಿ ಆಗ್ತಾ ಇತ್ತು. ನನ್ನ ಗಂಡನಿಗೆ ಈ ಮಾತುಗಳನ್ನು ಹೇಳಿದಾಗ ಅವನು, ಇಂಜೆಕ್ಷನ್ ಸೈಡ್ ಎಫೆಕ್ಟ್ ಸ್ವಲ್ಪ ಆದರೂ ಇದ್ದೇ ಇರುತ್ತದೆ, ನೀನು ತಲೆ ಕೆಡಿಸ್ಕೊಳ್ಬೇಡ ದೀಪ ಅಂತ ಹೇಳ್ತಾ ಇದ್ದ ಅಷ್ಟೇ. ಆದರೆ ಒಂದು ದಿನ ಕೂಡ ಮರಿದಂಗೆ ತಪ್ಪದೆ ಇಂಜೆಕ್ಷನ್ ಕೊಡ್ತಾ ಇದ್ದ. ದಿನಗಳು ಕಳೆಯುತ್ತಾ ಈಗ ನನಗೆ ಎದ್ದೊಳಕ್ಕೆ ಕೂಡ ತುಂಬಾ ಕಷ್ಟವಾಗ್ಬಿಟ್ಟಿತ್ತು. ಆದರೆ ನನ್ನ ಗಂಡನ ಮುಖದಲ್ಲಿ ಯಾವುದೇ ರೀತಿಯ ಟೆನ್ಷನ್ ಕಾಣಿಸ್ಲಿಲ್ಲ. ಅಭಿಷೇಕ್ ಈಗ ನನಗಾಗಿ ಟಿಫಿನ್ ರೆಡಿ ಮಾಡಿಕೊಂಡು ತೆಗೆದುಕೊಂಡು ಬಂದಿದ್ದ. ನನ್ನಿಂದ ಎದ್ದೇಳೋದಕ್ಕೂ ಕೂಡ ಆಗ್ಲಿಲ್ಲ, ತಿಂಡಿ ತಿನ್ನಲು ಕೂಡ ಸಾಧ್ಯವಾಗ್ಲಿಲ್ಲ. ಇಂಜೆಕ್ಷನ್ ಸೈಡ್ ಎಫೆಕ್ಟ್ ತುಂಬಾ ಜಾಸ್ತಿ ಆಗ್ತಾ ಇತ್ತು. ಆದ್ರೆ ಅಭಿಷೇಕ್ ಮಾತ್ರ ನನ್ನನ್ನು ಪ್ರೀತಿಯಿಂದ ಒಪ್ಪಿಸ್ತಾ ಇದ್ದ. ದೀಪಾ, ಈಗಾಗ್ಲೇ 7 ದಿನ ಮುಗಿದು ಹೋಗಿದೆ, ಇನ್ನು ಕೇವಲ 8 ದಿನ ತೆಗೆದುಕೊಂಡ್ರೆ ನಿನ್ನ ಎಲ್ಲ ನೋವಿಗೂ ಶಾಶ್ವತ ಪರಿಹಾರ ಸಿಗುತ್ತದೆ. ಮಧ್ಯದಲ್ಲಿ ಬಿಟ್ಟುಬಿಟ್ರೆ ಮತ್ತೆ ಮೊದಲಿನಿಂದ ತೆಗೆದುಕೊಳ್ಳಬೇಕಾಗುತ್ತದೆ ಅಂತ ಹೇಳಿ ನನ್ನನ್ನು ಒಪ್ಪಿಸ್ತಾ ಇದ್ದ. ನನ್ನ ಪರಿಸ್ಥಿತಿಯನ್ನು ನೋಡಿ ಕೂಡ ಇದೆಲ್ಲ ಏನೂ ಪರವಾಗಿಲ್ಲ, ಕೇವಲ 7-8 ದಿನ ಕಣ್ಣು ಮುಚ್ಕೋ, ಹಾಯಾಗಿರು, ಎಲ್ಲ ಸರಿ ಹೋಗುತ್ತದೆ ಅಂತ ಇದ್ದ.
ಅಭಿ, ಈ ದಿನ ನನಗೆ ಇಂಜೆಕ್ಷನ್ ಬೇಡ ಅಂತ ನಾನು ಸ್ಟ್ರಿಕ್ಟ್ ಆಗಿ ಹೇಳಿದೆ. ಆಗ ಅಭಿಷೇಕ್ ಗಾಬರಿಯಾಗಿ ಹೇಳ್ತಾನೆ, ಇಲ್ಲ ಇಲ್ಲ ದೀಪಾ, ಆ ರೀತಿ ಮಾಡಲು ಸಾಧ್ಯವಿಲ್ಲ. ಒಂದು ದಿನ ಇದನ್ನು ಮಿಸ್ ಮಾಡಿಬಿಟ್ರೆ ಮತ್ತೆ ಮೊದಲಿನಿಂದ ತೆಗೆದುಕೊಳ್ಳಬೇಕಾಗುತ್ತದೆ. ನಾನು ನನ್ನ ಗಂಡನನ್ನು ಒಪ್ಪಿಸಲು ಎಷ್ಟೊಂದು ಪ್ರಯತ್ನ ಪಡ್ತಿದ್ದೆ. ಆದರೆ ಅಭಿಷೇಕ್ ನನ್ನ ಯಾವ ಮಾತುಗಳನ್ನು ಕೂಡ ಕೇಳಿಸ್ಕೊಳ್ತಾ ಇರಲಿಲ್ಲ. ಈಗ ನನಗೆ ಅರ್ಥವಾಗಿತ್ತು, ನನ್ನ ಈ ಅನಾರೋಗ್ಯಕ್ಕೆ ಈ ಇಂಜೆಕ್ಷನ್ಗಳೇ ಕಾರಣವಿರಬಹುದು ಅಂತ ಹೇಳಿ. ಅಭಿಗೆ ಹೇಳಿದ್ರೆ ಅವರು ನನ್ನ ಮಾತನ್ನು ಕೇಳ್ತಾ ಇಲ್ಲ. ಆದ್ದರಿಂದ ಈಗ ನಾನು ಒಂದು ತೀರ್ಮಾನ ತೆಗೆದುಕೊಂಡಿದ್ದೆ. ಗಂಡ ಕೆಲಸಕ್ಕೆ ಹೋಗುವುದನ್ನು ಕಾಯ್ತಾ ಕುಳಿತಿದ್ದೆ ನಾನು. ಅಭಿಷೇಕ್ ಕೆಲಸಕ್ಕೆ ಹೋಗಿದ್ದ ತಕ್ಷಣ ನಾನು ಎದ್ದು ಫ್ರಿಡ್ಜ್ನಲ್ಲಿದ್ದ ಇಂಜೆಕ್ಷನ್ ಅನ್ನು ತೆಗೆದುಕೊಂಡು ನೋಡಿದೆ. ಆ ದಿನ ಅಭಿಷೇಕ್ ನನಗೆ ತೋರಿಸಿದ್ದು ಇದಲ್ಲ, ಅದು ಬೇರೆ ಇಂಜೆಕ್ಷನ್. ಇದರ ಮೇಲೆ ಯಾವುದೇ ರೀತಿಯ ಹೆಸರಿರಲಿಲ್ಲ. ಇದರ ಮೇಲಿದ್ದ ಸ್ಟಿಕ್ಕರ್ ಅನ್ನು ಕೂಡ ತೆಗೆದು ಬಿಡಲಾಗಿತ್ತು ಅನ್ನಿಸುತ್ತೆ. ಆ ಬಾಟಲ್ನಲ್ಲಿರುವ ಇಂಜೆಕ್ಷನ್ ಅನ್ನು ತೆಗೆದು ಅದರಲ್ಲಿ ನೀರನ್ನು ತುಂಬಿಸಿಟ್ಟಿದ್ದೆ. ಆ ರಾತ್ರಿ ಅಭಿಷೇಕ್ ಮನೆಗೆ ಬಂದು ನನಗೆ ಇಂಜೆಕ್ಷನ್ ಕೊಡ್ತಾನೆ. ಆದರೆ ಅದು ಇಂಜೆಕ್ಷನ್ ಅಲ್ಲ, ನೀರು ಎಂದು ನನಗೆ ಮಾತ್ರ ಗೊತ್ತಿತ್ತು. ಈಗ ನನ್ನ ಆರೋಗ್ಯ ಸ್ವಲ್ಪ ಚೆನ್ನಾಗಿತ್ತು. ಬೆಳಿಗ್ಗೆ ಎದ್ದಾಗ ಯಾವುದೇ ರೀತಿಯ ತಲೆನೋವು, ಸುಸ್ತು, ಮೈಕೈ ನೋವು ಇರಲಿಲ್ಲ. ಈಗ ನನಗೆ ಪೂರ್ತಿಯಾಗಿ ನಂಬಿಕೆ ಬಂದ್ಬಿಟ್ಟಿತ್ತು, ಆ ಇಂಜೆಕ್ಷನ್ ಇಂದಾನೇ ನನ್ನ ಆರೋಗ್ಯ ಇಷ್ಟೊಂದು ಹಾಳಾಗಿರೋದು ಅಂತ. ಅಭಿಷೇಕ್ಗೆ ಏನಾದರೂ ಹೇಳಿದ್ರೆ ಅವನು ಬೇಸರ ಪಟ್ಟುಕೊಳ್ಳಬಹುದು ಅಂತ ನಾನು ಸೈಲೆಂಟ್ ಆಗ್ಬಿಟ್ಟಿದ್ದೆ. ನನ್ನ ಗಂಡನ ಮುಂದೆ ನಾಟಕವಾಡಲು ಶುರು ಮಾಡಿದೆ. ಸುಸ್ತು ಇರುವ ಹಾಗೆ, ತಲೆನೋವು ಇರುವ ಹಾಗೆ ಗಂಡನ ಮುಂದೆ ಸುಮ್ಮನೆ ಯಾವಾಗಲೂ ಹಾಗೆ ಮಲಗಿರ್ತಾ ಇದ್ದೆ. ಇಂಜೆಕ್ಷನ್ ತೆಗೆದುಕೊಂಡಾಗ ನನ್ನ ಪರಿಸ್ಥಿತಿ ಹೇಗಿರ್ತಿತ್ತೋ ಈಗಲೂ ಅದೇ ರೀತಿ ಇದೆ ಎಂದು ನಾನು ಗಂಡನ ಮುಂದೆ ತೋರಿಸ್ಕೊಳ್ತಾ ಇದ್ದೆ. ಈಗ ನನ್ನ ಆರೋಗ್ಯ ಮೊದಲಿಗಿಂತಲೂ ಸ್ವಲ್ಪ ಚೆನ್ನಾಗೇ ಇತ್ತು. ಆದರೆ ನನಗೆ ಇನ್ನೂ ಪೂರ್ತಿ ಹುಷಾರಾಗಿರ್ಲಿಲ್ಲ ಎನ್ನುವಂತೆ ಗಂಡನ ಮುಂದೆ ಮಾತ್ರ ತೋರಿಸ್ಕೊಳ್ತಾ ಇದ್ದೆ. ಅಭಿಷೇಕ್ ಮಾತ್ರ ಅವನು ತುಂಬಾ ಸಂತೋಷವಾಗಿ ನನಗೆ ಪ್ರತಿದಿನ ಇಂಜೆಕ್ಷನ್ಗಳನ್ನು ಹಾಕ್ತಾ ಇದ್ದ. ನಾನೀಗ ಇಂಜೆಕ್ಷನ್ ಬಾಟಲಿಯಿಂದ ಇಂಜೆಕ್ಷನ್ಗಳನ್ನು ತೆಗೆದು ಅದನ್ನು ಬೇರೆ ಕಡೆ ಬಚ್ಚಿಟ್ಟು ಆ ಬಾಟಲಿಗಳಲ್ಲಿ ನೀರನ್ನು ತುಂಬಿಸ್ತಾ ಇದ್ದೆ. ಇದು ಗೊತ್ತಿಲ್ಲದ ಅಭಿಷೇಕ್ ಪ್ರತಿದಿನ ಸೈಲೆಂಟ್ ಆಗಿ ಇಂಜೆಕ್ಷನ್ ಕೊಡ್ತಾ ಇದ್ದ. ಆ ದಿನ ಇಂಜೆಕ್ಷನ್ ತೆಗೆದುಕೊಳ್ಳುವ ಕೊನೆಯ ದಿನವಾಗಿತ್ತು. ಆ ದಿನ ಅಭಿಷೇಕ್ ತುಂಬಾ ಸಂತೋಷವಾಗಿದ್ದ. ಅವನು ನನಗಾಗಿ ಒಂದು ರೋಸಾ ಹೂವಿನ ಗುಚ್ಛವನ್ನು ತೆಗೆದುಕೊಂಡು ಬಂದಿದ್ದ. ಅವನು ನನ್ನ ಬಳಿ ಬಂದು ಕುಳಿತು ಸಂತೋಷವಾಗಿ ಹೇಳ್ತಾ ಇದ್ದ, ನಾಳೆ ಬೆಳಿಗ್ಗೆಗೆಲ್ಲ ನೀನು ನೆಮ್ಮದಿಯಾಗಿ ಇರಬಹುದು. ಜೀವನದಲ್ಲಿ ನಿನಗಿನ್ಯಾವುದೇ ರೀತಿಯ ಕಷ್ಟ ಬರೋದಿಲ್ಲ. ಲೈಫ್ ಲಾಂಗ್ ನಿನಗೆ ಯಾವುದೇ ರೀತಿಯ ಆರೋಗ್ಯ ಸಮಸ್ಯೆಗಳು ಕೂಡ ಬರೋದಿಲ್ಲ ಅಂತ. ಗಂಡನ ಮಾತುಗಳನ್ನು ಕೇಳಿ ನನಗೆ ಈಗ ಅವನ ಮೇಲೆ ಅನುಮಾನ ಮತ್ತು ಭಯ ಕೂಡ ಶುರುವಾಗಿತ್ತು. ಮಾರನೆಯ ದಿನ ನಾನು ಇನ್ನೂ ಮಲಗೇ ಇದ್ದೆ. ನೈಟ್ ಡ್ಯೂಟಿಗೆ ಹೋಗಿದ್ದ ಅಭಿಷೇಕ್ ಅವನು ಕೆಲಸ ಮುಗಿಸಿಕೊಂಡು ಬೆಳಿಗ್ಗೆ 10 ಗಂಟೆಗೆ ಮನೆಗೆ ವಾಪಸ್ ಬರಬೇಕು. ಆದರೆ ಅಭಿಷೇಕ್ ಈಗ ಬೆಳಗಿನ ಜಾವ 5 ಗಂಟೆಗೆಲ್ಲ ಮನೆಗೆ ವಾಪಸ್ ಬಂದಿದ್ದ.
ಇವರು ಯಾಕೆ ಇಷ್ಟು ಬೇಗ ವಾಪಸ್ ಬಂದಿದ್ದಾರೆ ಎಂದುಕೊಂಡು ನಾನು ಮಲಗಿದಂತೆ ಸೈಲೆಂಟ್ ಆಗಿ ಕಣ್ಮುಚ್ಕೊಂಡಿದ್ದೆ. ಆಗ ಅಭಿಷೇಕ್ ನನ್ನ ಬಳಿ ಬಂದು ದೀಪ ದೀಪ ಅಂತ ಕರೀತಾನೆ. ಆದರೆ ನಾನು ಮಾತ್ರ ಕಣ್ಣು ಬಿಟ್ಟು ನೋಡಲಿಲ್ಲ. ಮಲಗಿರುವ ಹಾಗೆ ಕಣ್ಣು ಮುಚ್ಚಿಕೊಂಡೇ ಇದ್ದೆ. ಅವನು ನನ್ನ ಮೂಗಿನ ಬಳಿ ಕೈ ಇಟ್ಟಾಗ ನಾನು ಕೆಲ ಸಮಯ ಉಸಿರು ಸಹ ತೆಗೆದುಕೊಳ್ಳಲಿಲ್ಲ. ಹಾಗೆಯೇ ಸೈಲೆಂಟ್ ಆಗಿ ಅಲ್ಲಾಡದೆ ಮಲಗಿದ್ದೆ. ಆಗ ಅಭಿಷೇಕ್ ನಾನು ಸತ್ತು ಹೋಗಿದ್ದೀನಿ ಅಂದ್ಕೊಂಡು ಈಗ ಅವನು ತುಂಬಾ ಸಂತೋಷ ಪಡ್ತಾ ಇದ್ದ. ತಕ್ಷಣ ಫೋನನ್ನು ತೆಗೆದುಕೊಂಡು ಯಾರಿಗೋ ಫೋನ್ ಮಾಡ್ತಾ ಇದ್ದ. ನಾವು ಅಂದುಕೊಂಡ ಪ್ರಕಾರ ನೆರವೇರಿದೆ. ಯಾರಿಗೂ ಕೂಡ ಯಾವ ಅನುಮಾನ ಕೂಡ ಬರೋದಿಲ್ಲ. ಪ್ರತಿದಿನ ಇಂಜೆಕ್ಷನ್ನಲ್ಲಿ ಇವಳಿಗೆ ನಾನು ವಿಷವನ್ನು ಕೊಡ್ತಾ ಇದ್ದೆ ಅಂತ ಅವಳಿಗೂ ಸಹ ಗೊತ್ತಾಗ್ಲಿಲ್ಲ. ಅವಳು ನೋಡು ಈಗ ಹಾಯಾಗಿ ಸತ್ತು ಮಲಗಿದ್ದಾಳೆ. ಅವಳ ಇನ್ಸೂರೆನ್ಸ್ ದುಡ್ಡು ಬಂದ ತಕ್ಷಣ ನಾವು ಅದನ್ನು ತೆಗೆದುಕೊಂಡು ಹಾಯಾಗಿ ಮದುವೆ ಮಾಡಿಕೊಂಡು ಇಲ್ಲಿಂದ ಹೊರಟೋಗೋಣ. ನಾನು ಕೇವಲ ದುಡ್ಡಿಗಾಗಿಯೇ ಇವಳನ್ನು ಮದುವೆ ಮಾಡಿಕೊಂಡಿದ್ದು. ಒಮ್ಮೆ ದುಡ್ಡು ನನ್ನ ಕೈಗೆ ಬಂದರೆ ನಾವಿಬ್ರು ನೆಮ್ಮದಿಯಾಗಿ ಸಂತೋಷವಾಗಿ ಜೀವನ ನಡೆಸಬಹುದು ಅಂತ ಹೇಳ್ತಾ ಇದ್ದ. ನಿನ್ನ ಮಾತನ್ನು ಕೇಳಿಕೊಂಡು ಒಂದು ವೇಳೆ ನಾನು ಇವಳಿಗೆ ಏನಾದರೂ ಡೈವರ್ಸ್ ಕೊಟ್ಬಿಟ್ಟಿದ್ರೆ ನಮಗೆ ಯಾವುದೇ ರೀತಿಯಾದ ದುಡ್ಡು ಬರ್ತಾ ಇರಲಿಲ್ಲ. ಅಷ್ಟು ಮಾತ್ರವಲ್ಲ, ಡೈವರ್ಸ್ಗಾಗಿ ನಾನು ಎಷ್ಟು ವರ್ಷ ಕೋರ್ಟ್ನ ಸುತ್ತ ಅಲಿಯಬೇಕಾಗಿತ್ತೋ ಏನೋ, ಕೋರ್ಟಿನಲ್ಲಿ ಯಾವ ರೀತಿ ತೀರ್ಪು ಕೊಡ್ತಿದ್ರೋ ಏನೋ. ಇವಳಿಗಾಗಿ ನಾನು ದುಡ್ಡು ಕೊಡಬೇಕಾಗಿ ಕೂಡ ಬರಬಹುದಾಗಿತ್ತು. ಈಗ ನೋಡು, ಯಾವುದೇ ರೀತಿಯ ಸಮಸ್ಯೆ ಇಲ್ಲ. ಅಷ್ಟು ಮಾತ್ರವಲ್ಲ, ನನ್ನ ಮೇಲೆ ಯಾರಿಗೂ ಕೂಡ ಅನುಮಾನ ಬರದ ಹಾಗೆ ಅವಳು ಸತ್ತು ಹೋಗಿದ್ದಾಳೆ. ಅವಳು ಪ್ರತಿದಿನ ತನ್ನ ತಂದೆ ತಾಯಿಗೆ ಮತ್ತು ಸ್ನೇಹಿತರಿಗೆ ಫೋನ್ ಮಾಡಿ ನಾವು ಎಷ್ಟೊಂದು ಸಂತೋಷವಾಗಿದ್ದೇವೆ ಅಂತ ಹೇಳ್ತಾ ಇದ್ಲು. ಇತ್ತೀಚೆಗೆ ಅವಳ ಆರೋಗ್ಯ ಕೆಟ್ಟಾಗ ನನಗೆ ಸ್ವಲ್ಪ ಕೂಡ ಹುಷಾರಿಲ್ಲ, ನನಗೆ ಆರೋಗ್ಯ ಕೆಡ್ತಾ ಇದೆ ಅಂತ ಕೂಡ ಹೇಳ್ತಾ ಇದ್ಲು. ಆದ್ದರಿಂದ ನನ್ನ ಮೇಲೆ ಯಾರಿಗೂ ಯಾವುದೇ ರೀತಿಯ ಅನುಮಾನ ಬರೋದಿಲ್ಲ. ನಮ್ಮ ದಾರಿ ಈಗ ಪೂರ್ತಿಯಾಗಿ ಕ್ಲಿಯರ್ ಆಗಿದೆ ಎಂದು ಹೇಳುತ್ತಾ ಅವನು ಜೋರಾಗಿ ನಗ್ತಾ ಇದ್ದ. ಆ ಮಾತುಗಳನ್ನೆಲ್ಲ ಕೇಳಿಸಿಕೊಂಡ ನನಗೆ ತುಂಬಾ ಶಾಕ್ ಆಗಿತ್ತು. ಇಷ್ಟು ತಿಂಗಳುಗಳಿಂದ ಎಷ್ಟೋ ಪ್ರೀತಿಯಿಂದ ನನ್ನನ್ನು ನೋಡ್ಕೊಳ್ತಾ ಇದ್ದ ನನ್ನ ಗಂಡ ನನ್ನನ್ನು ಕೊಲ್ಲಬೇಕು ಅಂದುಕೊಂಡಿದ್ದ. ಇವನು ಇಷ್ಟೊಂದು ಕೆಟ್ಟವನ ಅಂದುಕೊಂಡು ಇವನನ್ನು ಯಾವುದೇ ಕಾರಣಕ್ಕೂ ಸುಮ್ಮನೆ ಬಿಡಬಾರ್ದು ಎಂದು ನಾನು ಆಗಲೇ ತೀರ್ಮಾನ ಮಾಡಿಕೊಬಿಟ್ಟೆ. ಆದರೆ ಈಗ ನಾನು ಅವನ ಮುಂದೆ ಎದ್ದು ಕುಳಿತುಕೊಂಡ್ರೆ ಹೇಗೆ? ಬೇಡ ಬೇಡ, ಅವನು ನನ್ನನ್ನು ಸತ್ತು ಹೋಗಿದ್ದೀನಿ ಅಂದುಕೊಳ್ತಾ ಇದ್ದೇನೆ. ಒಂದು ವೇಳೆ ನಾನಿನ್ನೂ ಬದುಕಿದ್ದೀನಿ, ಅವನ ಎಲ್ಲ ಸತ್ಯ ನನಗೆ ಗೊತ್ತಾಗ್ಬಿಟ್ಟಿದೆ ಎಂದು ಅವನಿಗೇನಾದ್ರೂ ಗೊತ್ತಾದ್ರೆ ಅವನು ಖಂಡಿತ ನನ್ನನ್ನು ಕೊಂದು ಹಾಕ್ತಾನೆ ಎಂದುಕೊಂಡು ನಾನು ಸೈಲೆಂಟ್ ಆಗಿ ಹಾಗೆಯೇ ಮಲಗಿದ್ದೆ. ಸ್ವಲ್ಪ ಸಮಯಕ್ಕೆ ಫೋನ್ ಕಟ್ ಮಾಡಿ ಅಭಿಷೇಕ್ ಅಲ್ಲಿಂದ ಯಾರಿಗೂ ಗೊತ್ತಾಗದಂತೆ ನಿಧಾನವಾಗಿ ಹಾಸ್ಪಿಟಲ್ಗೆ ಹೊರಟು ಹೋಗಿದ್ದ. 10 ಗಂಟೆಗೆ ಹಾಸ್ಪಿಟಲ್ನಿಂದ ಮನೆಗೆ ಬಂದು ನನಗೆ ಏನೂ ಗೊತ್ತಿಲ್ಲ ಎಂದು ನಾಟಕವಾಡೋಣ ಎಂದುಕೊಂಡು ಅವನು ಈಗ ಹಾಸ್ಪಿಟಲ್ಗೆ ಹೊರಟು ಹೋದ ಅನ್ಸುತ್ತೆ.
ಗಂಡ ಹೊರಗೆ ಹೋದ ತಕ್ಷಣ ನಾನು ಎದ್ದು ಇಮಿಡಿಯೇಟ್ ಆಗಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ಪೊಲೀಸ್ ಆಫೀಸರ್ಗೆ ನಡೆದ ಎಲ್ಲವನ್ನು ವಿವರಿಸಿದೆ. ನನ್ನ ಗಂಡ ನನಗೆ ಕೊಡುತ್ತಿದ್ದ ಆ ಇಂಜೆಕ್ಷನ್ಗಳನ್ನು ನಾನು ಬೇರೆ ಬಾಟಲ್ನಲ್ಲಿ ಎತ್ತಿಟ್ಟಿದ್ದೆ. ಈಗ ಅದನ್ನು ಕೂಡ ಅವರಿಗೆ ಕೊಡ್ತಾ ನನ್ನ ತಂದೆ ತಾಯಿಯರಿಗೆ ಕೂಡ ಫೋನ್ ಮಾಡಿ ಅಭಿಷೇಕ್ ಮಾಡುತ್ತಿದ್ದ ಎಲ್ಲ ಕೆಲಸವನ್ನು ಹೇಳಿದೆ. ಪೊಲೀಸ್ ಅವರು ಈಗ ತಕ್ಷಣ ಹಾಸ್ಪಿಟಲ್ಗೆ ಹೋಗಿ ಅಲ್ಲೇ ಅಭಿಷೇಕ್ನನ್ನು ಅರೆಸ್ಟ್ ಕೂಡ ಮಾಡಿದ್ರು. ಅವರು ತೀವ್ರವಾಗಿ ವಿಚಾರಿಸಿದಾಗ ಅಭಿಷೇಕ್ ಎಲ್ಲ ಸತ್ಯವನ್ನು ಬಾಯ್ಬಿಟ್ಟಿದ್ದ. ತಾನು ದುಡ್ಡಿಗಾಗಿಯೇ ದೀಪಾಳನ್ನು ಮದುವೆಯಾಗಿದ್ದೆ. ಮದುವೆಯಾಗಿ ಕೇವಲ ಒಂದು ತಿಂಗಳಲ್ಲೇ ಅವಳ ಹೆಸರಿನ ಮೇಲೆ 2 ಕೋಟಿ ರೂಪಾಯಿ ಟರ್ಮ್ ಇನ್ಸೂರೆನ್ಸ್ ಅನ್ನು ಕೂಡ ಮಾಡಿಸಿದ್ದೆ. ಅಷ್ಟು ಮಾತ್ರವಲ್ಲ, ಅವಳ ಹೆಸರ ಮೇಲೆ ಬೇರೆ ಬೇರೆ ಕಡೆ ತುಂಬಾ ಇನ್ಸೂರೆನ್ಸ್ಗಳನ್ನು ಕೂಡ ಮಾಡಿಸಿಕೊಂಡಿದ್ದೆ. ಯಾರಿಗೂ ಅನುಮಾನ ಬಾರದಂತೆ ಅವಳ ಜೊತೆ ತುಂಬಾ ಪ್ರೀತಿಯಿಂದ ಇರುವಂತೆ ನಾಟಕವಾಡ್ತಾ ಇದ್ದೆ. ಅವಳು ಯಾವುದೇ ಕಾರಣಕ್ಕೂ ಗರ್ಭಿಣಿ ಆಗಬಾರದೆಂದು ಪ್ರತಿದಿನ ಅವಳಿಗೆ ತಿನ್ನಿಸುತ್ತಿದ್ದ ಊಟದಲ್ಲಿ ಅಬಾರ್ಷನ್ ಆಗುವ ಔಷಧಿಗಳನ್ನು ಮಿಕ್ಸ್ ಮಾಡಿ ಕೊಡ್ತಾ ಇದ್ದೆ. ಅವಳ ಜೊತೆ ತುಂಬಾ ಪ್ರೀತಿಯಿಂದ ಇರುವಂತೆ ನಾಟಕವಾಡ್ತಾ ಇದ್ದೆ ಎಂದು ಕೂಡ ಅವನು ಒಪ್ಪಿಕೊಂಡಿದ್ದ. ಪೊಲೀಸ್ ಅಧಿಕಾರಿಗಳು ಅಭಿಷೇಕ್ನನ್ನು ಅರೆಸ್ಟ್ ಮಾಡಿದ ನಂತರ ನಾನು ನನ್ನ ತವರು ಮನೆಗೆ ಹೊರಟೋದೆ. ತವರು ಮನೆಯವರೆಲ್ಲ ನನಗೆ ತುಂಬಾ ಸಮಾಧಾನ ಮಾಡ್ತಾ ಇದ್ರು. ಪೊಲೀಸ್ನವರು ಅವನನ್ನು ಅರೆಸ್ಟ್ ಮಾಡಿ ಕೇಸ್ ಫೈಲ್ ಮಾಡಿ ಜೈಲಿಗೆ ಹಾಕಿದ್ರು. ಫ್ರೆಂಡ್ಸ್, ಈ ಸ್ಟೋರಿ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you, ಧನ್ಯವಾದಗಳು.